ಇವತ್ತು ರಾಜ್ಯಾದ್ಯಂತ ಸ್ವಯಂ ಸ್ಫೂರ್ತಿಯಾಗಿ ಪ್ರತಿ ಹಳ್ಳಿಯಿಂದ ರಸ್ತೆ ಬಂದ್ ಮಾಡಕತ್ತಾರೆ, ಪ್ರತಿ ತಾಲೂಕು ಹೆದ್ದಾರಿಗಳನ್ನು ಬಂದ್ ಮಾಡಕತ್ತಾರೆ, ಪ್ರತಿ ಜಿಲ್ಲಾ, ಪ್ರತಿ ರಾಷ್ಟ್ರೀಯ ಹೆದ್ದಾರಿ, ಪ್ರತಿ ರಾಜ್ಯ ಹೆದ್ದಾರಿಗಳನ್ನ ಸ್ವಯಂ ಸ್ಫೂರ್ತಿಯಿಂದ ಅವತ್ತೇನು ಲಕ್ಷ ಪಂಚಮಸಾಲಿ ಬಂದಿಲ್ಲ, 10 ಲಕ್ಷ ಸಂಖ್ಯೆಯಲ್ಲಿ ಜನರು ಇವತ್ತು ರಾಷ್ಟ್ರೀಯ ಹೆದ್ದಾರಿ ಬಂದ್ ಮಾಡಕತ್ತಾರೆ. ನಮ್ಮೆಲ್ಲ ಜನರಿಗೆ ಹೇಳಕ್ಕೆ ಇಚ್ಛೆ ಪಡ್ತೀನಿ, ಶಾಂತಿಯುತವಾಗಿರ್ತಕ್ಕಂಥ ಹೋರಾಟ ಮಾಡೋಣ. ಯಾವುದೇ ಆಂಬುಲೆನ್ಸ್ ವಾಹನಗಳಿಗೆ ಜನಸಾಮಾನ್ಯರಿಗೆ ತೊಂದರೆ ಆಗದ ರೀತಿ ರಸ್ತೆಯನ್ನು ರೋಕೋ ಮಾಡ್ರಿ. ಯಾವುದೇ ಕಾರಣಕ್ಕೂ ಉದ್ರೇಕ ಕೊಳಕ್ಕೆ ಹೋಗ್ಬೇಡ್ರಿ. ನಿಮ್ಮ ಕೂಗು ಒಂದೇ ಇರಬೇಕು. ಮುಖ್ಯಮಂತ್ರಿಗಳು ಲಿಂಗಾಯತ ಕ್ಷಮೆ ಕೇಳಬೇಕು. ಮುಖ್ಯಮಂತ್ರಿಗಳು FIR ಆಗಿರ್ತಕ್ಕಂಥ ವ್ಯಕ್ತಿಗಳ ದಾಖಲೆಗಳನ್ನು ವಾಪಸ್ ಪಡ್ಕೊಳ್ಬೇಕು. ಮುಖ್ಯಮಂತ್ರಿಗಳು ಯಾರು ಇಂಥ ಕೃತ್ಯಕ್ಕೆ ಕುಮ್ಮಕ್ಕು ಕೊಟ್ಟಿದ್ದಾರೆ ಪೊಲೀಸ್ ಅಧಿಕಾರಿಗಳು, ಅವ್ರನ್ನ ಕೂಡಲೇ ಸಸ್ಪೆಂಡ್ ಮಾಡುವಂಥ ಪ್ರಯತ್ನ ಮಾಡದೆ ಹೋದರೆ ನೀವೇ ಉದ್ದೇಶಪೂರ್ವಕವಾಗಿ ಲಿಂಗಾಯತರ ಮೇಲೆ ಮಾರಣಾಂತಿಕವಾಗಿ ಹಲ್ಲೆ ಮಾಡಿರ್ತಕ್ಕಂಥ ಅಪಕೀರ್ತಿಗೆ ನೀವು ಪಾತ್ರ ಆಗ್ತೀರಿ ಅನ್ನುವಂಥ ಮಾತನ್ನು ಈ ಮೂಲಕ ಹೇಳಕ್ಕೆ ಇಚ್ಛೆಪಡ್ತೀನಿ. ನಮ್ಮ ಜನರಿಗೆ ಕರೆ ಕೊಡ್ತೀನಿ, ಯಾವುದೇ ಕಾರಣಕ್ಕೂ ಉದ್ರೇಕ ಕೊಳಕ್ಕೆ ಹೋಗ್ಬೇಡ್ರಿ. ಶಾಂತಿ ರೀತಿಯಿಂದ ಸಾಂಕೇತಿಕ ಪ್ರತಿಭಟನೆ ಮಾಡಿರಿ.
ಈ ಹೋರಾಟ ಎಷ್ಟರವರೆಗೂ ಇರುತ್ತೆ ಈಗ?
ಅಮಾಯಕ ಇವತ್ತು ಇಡೀ ದಿನ ನಮ್ಮ ಪಂಚಮಸಾಲಿಗಳು ಎಲ್ಲ ಕಡೆ ರಸ್ತೆ ಮಾಡ್ತಾರೆ, ಕಾನೂನನ್ನು ಮೀರಿ ಮಾಡೋದಿಲ್ಲ. ಪೊಲೀಸ್ ಅಧಿಕಾರಿ ಎಲ್ಲಿವರೆಗೆ ಕೊಂಡ್ರಿಕ್ಕೆ ಅವಕಾಶ ಮಾಡಿಕೊಡ್ತಾರೆ ಅಲ್ಲಿವರೆಗೆ ಕೊಂಡಿರ್ತೇವೆ, ಅವ್ರಿಗೆ ಗೌರವ ಕೊಡ್ತೀವಿ. ರಾಜ್ಯಾದ್ಯಂತ ನಮ್ಮ ಜನ ಸ್ವಯಂ ಸ್ಫೂರ್ತಿದ್ದಾರೆ. ಈಗಲೇ ಬರೀ ಒಂದು ಕರೆ ಕೊಟ್ಟರೆ 25ಕ್ಕಿಂತ 50 ಲಕ್ಷ ಜನ ಪಂಚಮಸಾಲಿಗಳು ವಿಧಾನಸೌಧಕ್ಕೆ ಮುತ್ತಿ ಹಾಕ್ಲಿಕ್ಕೆ ರೆಡಿ ಇದ್ದಾರೆ. ಆದ್ರೆ ನಾವು ತಾಳ್ಮೆಗಳ ಪ್ರಯತ್ನ ಮಾಡಿಲ್ಲ, ಸಹನೆಯನ್ನು ಕಳೆದುಕೊಳ್ಳೋ ಪ್ರಯತ್ನ ಮಾಡಿಲ್ಲ. ಬಸವಣ್ಣವರ ತತ್ವದಂತೆ ಶಾಂತಿಯುತವಾಗಿರ್ತಕ್ಕಂಥ ಅಹಿಂಸಾತ್ಮಕ ಒಂದು ಹೋರಾಟವನ್ನು ಮುಂದುವರಿಸ್ತೀವಿ. ಪಂಚಮಸಾಲಿಗಳು ಮಲಗಿರುವಂಥ ಪಂಚಮಸಾಲಿಗಳನ್ನ ಅವರ ಸಹನೆಯನ್ನೇ ಕೇಳ್ಕೊಂತ ಪ್ರಯತ್ನ ಮಾಡಿದ್ರಿ, ಅವರ ತಾಳ್ಮೆಯನ್ನೇ ಕೇಳ್ಕೊಂತ ಪ್ರಯತ್ನ ಮಾಡಿದ್ರಿ, ಅನ್ನ ಕೊಡುವಂಥ ರೈತರ ಮೇಲೆ ಲಾಠಿ ಚಾರ್ಜ್ ಮಾಡಿದಿರಿ, ಮಾರಣಾಂತಿಕ ಹಲ್ಲೆ ಮಾಡಿದಿರಿ. ನನಗೆ ಅನಿಸುತ್ತೆ ಇನ್ನೂ ಸ್ವಲ್ಪ ಏನೋ ಮುಂದುವರಿದ್ರೆ ಗೋಲಿಬೋರ್ ಮಾಡುವಷ್ಟು ಅಮಾನ್ಯವಾಗಿ ವರ್ತನೆ ಮಾಡುವಷ್ಟು ಮಟ್ಟಿಗೆ ನಿಮ್ಮ ಪೊಲೀಸರು ಅವತ್ತು ಅಮಾಯಕ, ಅವರೆಲ್ಲ ಅಮಾಯಕ ಪೊಲೀಸರ ಬಗ್ಗೆ ಗೌರವ ಐತಿ, ಅವರೆಲ್ಲ ರೈತರು. ನನ್ನ ಹೋರಾಟಕ್ಕೆ 4 ವರ್ಷಗಳ ಮಗುನ ಹೆಸರು ಮಾಡ್ಕೊಂಡಿದ್ದೆ.
ಅಲ್ಲ, ನಿಮ್ ಶಾಸಕರೊಬ್ರು ಹೋಗಿ ಸಿಎಂ ಅವ್ರು ಭೇಟಿ ಆದಾಗ ಯಾವ ಶಾಸಕರು ಹೋಗಿದ್ರಲ್ಲಿ?
ನಾನು ಅವ್ರ ಹೆಸರು ಹೇಳಕ್ಕೆ ಹೋಗಲ್ಲ, ನೀವೆಲ್ಲ ವಿಡಿಯೋ ಕ್ಲಿಪ್ಸ್ ತೆಗೀರಿ, CC camera ತೆಗೆದುಕೊಳ್ಳ್ರಿ. ನಮ್ಮ ಜನಾಂಗವನ್ನು ಒಡೆಯುವಂಥ ಸಂದರ್ಭದಲ್ಲಿ ಯಾವ ಶಾಸಕ ಕಣ್ಣೀರು ಹಾಕ್ಕೊಂಡು ಮುಖ್ಯಮಂತ್ರಿಗಳು ಹೋಗಿ ಕೈ ಮುಗಿದು ನಮ್ಮ ಜನಾಂಗದನ್ನು ಒಡೆಯಕತ್ತಾರೆ ಮುಖ್ಯಮಂತ್ರಿಗಳೇ, ಅವ್ರನ್ನ ಬಿಡುಗಡೆಗೊಳಿಸ್ರಿ, ಆ ಆದೇಶವನ್ನು ಹಿಂತೆಗೆದುಕೊಳ್ಳ್ರಿ, ಪೊಲೀಸ್ ಅಧಿಕಾರಿಗಳಿಗೆ ಹೇಳಿ ಸ್ಟಾಪ್ ಮಾಡ್ಲಿಕ್ಕೆ ಅಂತ ಹೇಳಿದಾಗ, ಏ ಹೊಡಿಲ್ ಹೊಡಿಲ್ ಬಿಡ್ರಿ, ನಮ್ಮ ಸರ್ಕಾರನ ಎದುರಾಕಂತಾರೇನೋ ಅಂತೇಳಿ ಈ ರೀತಿಯಾಗಿ ಹೃದಯ ವಿದ್ರಾವಕವಾಗಿ ನಿಮ್ಮ ಹೊರಟು ಮಾತು. ನಾನೇನು ತಿಳ್ಕೊಂಡಿದ್ದೆ, ಮುಖ್ಯಮಂತ್ರಿ ಅವತ್ತಿಲ್ಲ, SM Krishna ಅವರ ಅಂತಿಮ ನಮನ ಕಾರ್ಯಕ್ರಮಕ್ಕೆ ಹೋಗಿ ನಾ ತಿಳ್ಕೊಂಡಿದ್ದೆ, ಇಲ್ಲೇ ಇದ್ರಂತೆ. ಇಲ್ಲೇ ಇದ್ದು ನಮ್ಮ ಜನಾಂಗದ ಜನಪ್ರತಿನಿಧಿ ಬಂದು ಕಣ್ಣೀರ ಕೇಳಿದಾಗ ಹೃದಯ ವಿದ್ರಾವಕವಾಗಿ ಮಾತಾಡಿರಪ್ಪ ಅಂದರೆ ನಿಮ್ಮಂಥ ಮುಖ್ಯಮಂತ್ರಿಗಳನ್ನ ಕರ್ನಾಟಕದಲ್ಲಿ ಅಮಾನ್ಯವಾಗಿ ವರ್ತನೆ ಮಾಡೋ ಮುಖ್ಯಮಂತ್ರಿಗಳು ಬಹುತೇಕ ನಮ್ಮ ಕಣ್ಣೆಗಡೆ ಎಂದೂ ಕಂಡಿರಕ್ಕೆ ಸಾಧ್ಯ ಇಲ್ಲ. ಇದನ್ನು ನಾವು ನಿಜವಾಗ್ಲೂ ಖಂಡಿಸ್ತೀವಿ. ಇದು ಲಿಂಗಾಯತ ವಿರೋಧಿ ಸರ್ಕಾರ ಅಂತೇಳಿ ಮತ್ತೆ ಮತ್ತೆ ಪದೇ ಪದೇ ಹೇಳಿಕೆ ಇಚ್ಛೆ ಪಡ್ತೀನಿ ನಾನು.